Okay madam, ನಿನ್ನೆಯ ಆ, ನಮ್ಮ ಉಗ್ರ ಮಂಜುವರ ಕಾಸ್ಟ್ಯೂಮ್ ನೋಡಿದ ಮೇಲೆ ಎಲ್ಲರ ಕಣ್ಣು ಕೂಡ ಆ ಎರಡು ಹಕ್ಕಿಗಳ ಮೇಲೆ ಇತ್ತು.
Okay, thank you.
so ಅದಾದ್ಮೇಲೆ ಥ್ರೋಟ್ ಸರ್ಚ್ ಮಾಡ್ತಾ ಹೋದಾಗ ಗೊತ್ತಾಗಿದ್ದು ರಂಗಸ್ತ್ರೀ ಅವರು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದು ಉಗ್ರ ಮಂಜು ಅವರಿಗೆ. ಹಾಗೆ ಆ, ಕಳೆದ ವೀಕಲ್ಲಿ ನೀವು trivikram ಅವ್ರಿಗೂ ಕೂಡ ಮಾಡ್ತೀರಾ, ಜೊತೆಗೆ ಗೌತಮಿ ಅವ್ರಿಗೂ ಕೂಡ ಕಾಸ್ಟ್ಯೂಮ್
Throughout ಗೌತಮಿಗೆ throughout all the Saturdays, ಅಂದ್ರೆ ಸ್ಯಾರಿದು blouses we have done the costume.
Okay so ma'am, ಈ ಈ ಫೀಲ್ಡ್ ನಮಗೆ ಗೊತ್ತಿರೋ ಹಂಗೆ it's very competitive field. ಅಷ್ಟು ಸುಲಭವಾಗಿ ಇದರಲ್ಲಿ ಸರ್ವೈವ್ ಆಗೋದು ತುಂಬಾ ಕಷ್ಟ. ಅಂಡ್ ಒಂದು ಕಾಸ್ಟ್ಯೂಮ್ ಮುಖಾಂತರ ನೀವು ಇಷ್ಟು ಬೇಗ ರೆಕಗ್ನೈಸ್ ಆಗ್ತೀರಾ ಅಂದ್ರೆ ಅದರಲ್ಲಿ ಹಾರ್ಡ್ ವರ್ಕ್ ತುಂಬಾ ಬೇಕು ಅಂಡ್ ಸ್ಮಾರ್ಟ್ ವರ್ಕ್ ಕೂಡ ತುಂಬಾ important.
Eight years into the designing field and five years into industry.
Ma'am, ಇಲ್ಲಿ ತನಕ ಯಾರಿಗೆಲ್ಲ ನೀವು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದೀರಾ?
ನಿರಂಜನ್ ಅವರಿಗೆ ಗಿಚ್ಚಿ ಗಿಲಿ ಗಿಲಿ ಒನ್, ಶ್ರುತಿ ಮ್ಯಾಮಿಗೆ ಮಾಡಿದ್ದೀನಿ ಒನ್ ಅಂಡ್ ಟು ಗಿಚ್ಚಿ ಗಿಲಿ ಗಿಲಿನಲ್ಲಿ. ಆಮೇಲೆ ಶಾಲಿನಿ ಅವ್ರದ್ದು ಸುವರ್ಣ ಸೂಪರ್ ಸ್ಟಾರ್ ಥ್ರೂ ಔಟ್ ನಾನು ನಾನು ಮತ್ತೆ ಇನ್ನೊಬ್ಬ ಡಿಸೈನರ್ ಇದ್ರು. So I was there throughout her journey in Suvarna Super Star. ಇದು ಬಿಗ್ ಬಾಸ್ ಅಂತ ಬಂದಾಗ ಗೌತಮಿ ಅವರ ಕಾಸ್ಟ್ಯೂಮ್ಸ್, trivikram ಅವರಿಗೆ ಒಂದು ಮಾಡಿದೆ, ಮಂಜು ಅವ್ರಿಗೆ four to five costumes and the finale costume.
ಯಾವ ತರ ನಿಮ್ಗೆ ಅಪ್ರೋಚ್ ಮಾಡಿದ್ದು ಮ್ಯಾಮ್ ಅವರು?
ಅಂದ್ರೆ I know Gautami from many years. ಸತ್ಯ ಕೂಡ ಅವ್ರಿಗೆ ನಾನು ಕಾಸ್ಟ್ಯೂಮ್ಸ್ ಮಾಡಿದ್ದೆ. And a few serials like Brahmagantu, Hitler Kalyana and Vadhu ಅಂತ ಒಂದು ಅಪ್ಕಮಿಂಗ್ ಸೀರಿಯಲ್ ಇದೆ. ಆಲ್ these ನಾನು ಸ್ಟೈಲಿಂಗ್ ಅಂಡ್ ಕಾಸ್ಟ್ಯೂಮ್ ಡಿಸೈನಿಂಗ್ ಮಾಡ್ತಾ ಇದ್ದೀನಿ. So through Satya I know Gautami. So ಅವಾಗ she's a very close friend of mine. So ನೀವು ಕಾಸ್ಟ್ಯೂಮ್ಸ್ ಮಾಡ್ತೀರಾ ಅಂತ ಕೇಳಿದಾಗ I was like, why not, we'll do it. It's a challenge because every week ನಾನು ಕಳಿಸ್ಲೇಬೇಕಾಗಿ ಬರ್ತಿತ್ತು costume. We couldn't take a break. So that was a challenge. So I wanted to take it up.
ಎಷ್ಟು ಟೈಮಲ್ಲಿ ಮುಗಿಸ್ಬಿಡ್ತಿದ್ರಿ ಮ್ಯಾಮ್ ಕಾಸ್ಟ್ಯೂಮ್?
ಅಂದರೆ ಎವ್ರಿ ವೀಕ್ ನಾವು ವೆನ್ಸ್ಡೇ ಹಾಗೆ we used to clear it, and her husband or somebody from her team used to pick the costumes for us.
Ma'am, serials ಕೂಡ ಹೇಳಿದ್ರಿ, ರೀಸೆಂಟ್ಲಿ ವಧು ಮತ್ತೆ ಇನ್ನೊಂದು ಸೀರಿಯಲ್ಗೆ ಮಾಡ್ತಾ ಇದ್ದೀವಿ Brahmagantu ಅಂತ ಹೇಳ್ಬಿಟ್ಟು.
Vadhu, yes, Brahmagantu, correct
ಸೊ ರೀಸೆಂಟ್ಲಿ ಎಲ್ಲೋ ಒಂದ್ ಕಡೆ ನಾವು ನೋಡ್ತಾ ಹೋದಾಗ ಈಗಿನ ಸೀರಿಯಲ್ಸ್ಗಳ ಕ್ವಾಲಿಟಿ ತುಂಬಾ ರಿಚ್ ಆಗಿ ಕಾಣಿಸ್ತಾ ಇದೆ.
correct
ಒಂದ್ ಕ್ಯಾಮ್ರಾ ಕ್ವಾಲಿಟಿ ಇದ್ರೆ ಅನದರ್ ಥಿಂಗ್ is ನಾವು ಹಾಕೊಳ್ಳುವಂತ ಕಾಸ್ಟ್ಯೂಮ್ grand look ಅನ್ನ ಕೊಡುತ್ತೆ.
costume, ಹೌದು. Actually when it comes to serials ತುಂಬ ಕಡಿಮೆ ಟೈಮ್ ಇರುತ್ತೆ. Within that short period of time we have to do it. Sometimes two ಡೇಸ್ನಲ್ಲಿ ಎಲ್ಲ we had to do embroideries and deliver because pre what launch pre launch I will be there in the journey. So ಅವಾಗ like within one week we'll have to give so many costumes. Twenty artist ಇದ್ರೆ ಅವ್ರಿಗೂ ರೆಡಿ ಮಾಡಬೇಕಾಗುತ್ತೆ. So it's a pretty big challenge.
Okay, ಇನ್ನು ಉಗ್ರ ಮಂಜು ಅವ್ರದ್ದು ಕಾಸ್ಟ್ಯೂಮ್ ಎಷ್ಟು ದಿನದಲ್ಲಿ ರೆಡಿ ಮಾಡಿದ್ರಿ?
ಅದು ಆ್ಯಕ್ಚುಲಿ ಅರೌಂಡ್ ಏನು ಪರ್ಮಿಷನ್ ಅಪ್ರೂವಲ್ಸ್ ಎಲ್ಲ ಆಲ್ಮೋಸ್ಟ್ ನಮಗೆ ಒನ್ ವೀಕ್ ಹಂಗೆ ಹಿಡೀತು.
ಅದಕ್ಕೆ ಪರ್ಮಿಷನ್ ಬರಬೇಕು.
ಅಂದರೆ ಲೈಕ್ ಆ ಬರ್ಡ್ಸ್ ಎಲ್ಲ ಮಾಡಬೇಕಲ್ಲ, ಎಸ್ ಎನ್ ಪಿ ಪರ್ಮಿಷನ್ಸ್ ಬೇಕಾಗುತ್ತೆ ಅಲ್ಲ. ಸೊ UgramManju ಟೀಮಿಂದ ಚಾನಲಿಂದ ಪರ್ಮಿಷನ್ ತಗೊಂಡು ಆಮೇಲೆ ನಮ್ಗೆ ಅಪ್ರೂವಲ್ ಆದಮೇಲೆ ಅರೌಂಡ್ ಒನ್ ವೀಕ್ನಲ್ಲಿ we did that.
Theme ಅದೇ ಯಾಕೆ ಅಂತ?
Okay, theme was like I wanted to make an opulent fashion. So something different, something great, something that Kannada ಅಥವಾ ಸೌತ್ ಇಂಡಿಯನ್ ಇಂಡಸ್ಟ್ರಿನಲ್ಲಿ ಯಾರು ಟ್ರೈ ಮಾಡದೇ ಇರೋ ಥರ ಕಾಸ್ಟ್ಯೂಮ್ ಮಾಡಬೇಕಿತ್ತು. ಸೊ ಆ್ಯಂಡ್ then ಮಂಜು ಅವ್ರು ಕೂಡ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ರು ಆ್ಯಕ್ಚುಲಿ.
ಸರ್ ತುಂಬಾ ರೇಗಿಸ್ತಾ ಇದ್ರು, ಒಂದು ಗೌತಮಿ ಒಂದು ಮೋಕ್ಷ.
ಹೌದು, ಒಂದು ಗೌತಮಿ, ಒಂದು mokshitha. That was not a planned thing, it happened organically ಆಯಿತು ಅದು ಆ್ಯಕ್ಚುಲಿ. ಅಂಡ್ ಬಟ್ ಮಂಜು ಸರ್ ಹೇಳಿದ್ರಲ್ಲ, ಇಬ್ರು ತಂಗಿ ಮಕ್ಕಳು ಅದು ಅನ್ನೋದು, he was telling actually.
Ma'am, ಈಗ ಕಾಸ್ಟ್ಯೂಮ್ ಡಿಸೈನ್ ಮಾಡುವಾಗ ಸೂಟ್ ಪರ್ಚೇಸ್ ಮಾಡಿ ಅದ್ರ ಮೇಲೆ
No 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 right from the fabric, right from the scratch. Fabric ತಗೊಂಡು ಎಂಬ್ರಾಯ್ಡ್ರಿ ಮಾಡಿ, ಸ್ಯೂಟ್ ಮಾಡಿ, ಆಮೇಲೆ ಮತ್ತೆ ಬರ್ಡ್ಸ್ನೆಲ್ಲ ಅಲ್ಲಿ ಸಿಕ್ಸ್ ಡಿ ಎಂಬ್ರಾಯ್ಡ್ರಿ ಪ್ಯಾಟರ್ನ್ ಅಲ್ಲಿ ಮಾಡಿ ಸ್ಟಿಚಿಂಗ್ ಮಾಡಿರೋದು ಅದು ಆ್ಯಕ್ಚುಲಿ.
ಓಕೆ ಮ್ಯಾಮ್, ಅದ್ರ ಕಾಸ್ಟ್ ಎಷ್ಟಿರ್ಬೋದು?
Thirty five thousand.
Okay, ಇನ್ನು ಅದ್ರ ಹಿಂದಿನ ವಾರ trivikram ಅವ್ರಿಗೆ.
Trivikram ಅವರಿಗೆ ಸಂಡೇ ಹಾಕಿದ್ರು ನೋಡಿ, that cowboy theme the dress, like without the T shirt he had worn that. ಅದು ಬಂದು rexine, it's a non leather, it is a non leather leather suede ನಲ್ಲಿ ಮಾಡಿರೋ ಕಾಸ್ಟ್ಯೂಮ್ ಅದು.
ಓಕೆ ಮ್ಯಾಮ್, ಇವಾಗ ಕಾಸ್ಟ್ಯೂಮ್ ಮಾಡ್ತೀರಾ ಅಲ್ಲ, ಅದನ್ನ ಶೋ ಹಾಕಿ ಆದ್ಮೇಲೆ ಏನ್ ಏನ್ ಮಾಡ್ತೀರಾ? ರಿಟರ್ನ್ ನಿಮ್ಗೆ ಬರುತ್ತಾ?
ರಿಟರ್ನ್ ಬರುತ್ತೆ. Currently no plans about it. Should see ಏನ್ ಮಾಡೋದು ಆ ಕಾಸ್ಟ್ಯೂಮ್ಸ್ ಎಲ್ಲ ಅಂತ. All these days we have generally given it off to people. So sometimes ನಾನು ಆರ್ಟಿಸ್ಟ್ಗೆ ವಾಪ್ ಕೊಟ್ಬಿಡ್ತೀನಿ, if they like it they'll keep it. So ಈಗ ನೋಡಬೇಕು, because it's a big number that is with me. Gautami ಅವರ ಕಾಸ್ಟ್ಯೂಮ್ಸ್ ಎಲ್ಲ we are planning for a shout out. We should see how it goes.
ಅವರು ಯಾವ ರೀತಿಯಾಗಿ ನಿಮ್ಮ ಕಾಸ್ಟ್ಯೂಮ್ ಡಿಸೈನಿಂಗ್ ನ ಹೊಗಳ್ತಾರೆ ಗೌತಮಿ ಅವರು?
She likes it a lot. She loves the comfort that our blouses give, the embroidery intricacy. She likes it a lot.
And ಅದು ಕೂಡ ಕ್ರೇಪ್ ಸಿಲ್ಕ್ ಅಂಡ್ ವೆಲ್ವೆಟ್ ಮೇಲೆ design ಮಾಡೋದು.
Yes, the velvet ones she likes a lot actually. She likes the artistic work we give on the costume.
Okay ma'am, ನೀವು ಎಲ್ಲಿ ಇದು ಕಲ್ತಿದ್ದು designing?
Vidya Fashion Academy, Jayanagar.
ಜಯನಗರಲ್ಲಿ. Okay.